ಕನ್ನಡದ ಬಹುನಿರೀಕ್ಷಿತ ಸಿನಿಮಾ ಲೂಸ್ ಮಾದ ಯೋಗಿ ಅಭಿನಯದ sidlingu 2 ಚಿತ್ರ ಇಂದು ಬಿಡುಗಡೆಯಾಗಿದೆ. ಈ ಮೊದಲು ಸಿದ್ಲಿಂಗ ಚಿತ್ರ 2012ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರದ ಅಕ್ಷರಶಃ ಮುಂದುವರೆದ ಭಾಗವಾಗಿಯೇ sidlingu 2 ಚಿತ್ರ ಬಿಡುಗಡೆಯಾಗಿದೆ. ಯೋಗಿ ಅಭಿನಯದ ಬಗ್ಗೆ ಸಾಕಷ್ಟು ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ. ಎರಡರ ಹೆಸರಿನಲ್ಲಿ ಸಿನಿಮಾ ಮಾಡುವುದು ಟ್ರೆಂಡ್ ಆಗಿಬಿಟ್ಟಿದೆ. ಆದರೆ ಮೊದಲ ಚಿತ್ರಕ್ಕೂ ಎರಡನೇ ಚಿತ್ರಕ್ಕೂ ಸಂಬಂಧವೇ ಇರುವುದಿಲ್ಲ. ಆದರೆ sidlingu 2 ಚಿತ್ರವು ಇದನ್ನೆಲ್ಲವನ್ನೂ ಅಳಿಸಿ ಹಾಕಿದೆ.
ಎಲ್ಲವೂ ನಿಮ್ಮ ಸಂಕಲ್ಪ. ನೀವು ದಾರಿ ತೋರ್ಸಿದ್ರು ಸರಿ, ತೋರಿಸದೇ ಇದ್ರು ಸರಿ, ಹೆಜ್ಜೆ ಮಾತ್ರ ನಿಮ್ ಜೊತೆನೆ.
ಸಿದ್ಲಿಂಗು ಚಿತ್ರದ ಅಕ್ಷರಶಃ ಮುಂದುವರೆದ ಭಾಗವಾಗಿಯೇ sidlingu 2 ಚಿತ್ರ ಮೂಡಿಬಂದಿದೆ. ಇನ್ನು ಈಗಾಗಲೇ ರಾಜ್ಯಾದ್ಯಂತ ತೆರೆಕಂಡಿರುವ sidlingu 2 ಚಿತ್ರ ಭರ್ಜರಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಇನ್ನು ಸಹ ಕುಟುಂಬ ಪರಿವಾರ ಸಮೇತರಾಗಿ ಬೆಂಗಳೂರಿನ ನರ್ತಕಿ ಚಿತ್ರಮಂದಿರಕ್ಕೆ ಕುಟುಂಬ ಸಮೇತರಾಗಿ ಬಂದು ಸಿದ್ಲಿಂಗು ಚಿತ್ರವನ್ನ ಲೂಸ್ ಮಾದ ಮತ್ತೆ ಅವರ ತಾಯಿ ಧರ್ಮಪತ್ನಿ ಕೂಡ ವೀಕ್ಷಣೆ ಮಾಡಿದ್ದಾರೆ. ಇನ್ನು ಚಿತ್ರವನ್ನ ನೋಡಿದ ಪ್ರೇಕ್ಷಕರು ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
13 ವರ್ಷ ಆಯಿತು.
ಈಗ 13 ವರ್ಷ ಆಯ್ತು.
ಈಗ ಸಿದ್ಲಿಂಗು ಅಧ್ಯಾಯ ಎರಡನೇದು ಬಂದಿದೆ. ಎಲ್ಲರೂ ಪ್ರೀತಿಯಿಂದ ಅವನಿಗೆ ಆಶೀರ್ವಾದ ಮಾಡಿ ಅಭಿನಂದಿಸಿ.
ಸಿದ್ದಮ್ಮ ಬನ್ನಿ. sidlingu 2 ಗೆಲ್ಲಬೇಕು, ಗೆಲ್ಲಲೇಬೇಕು. ನಮ್ಮ ಡೈರೆಕ್ಟ್ರು ನಿಂತ್ಕೊಳ್ಬೇಕು, ಅವರಿಂದ ನಾವೆಲ್ಲ ನಿಂತ್ಕೊಳ್ತೀವಿ. ಅದಕ್ಕೆ ಅಭಿಮಾನಿ ದೇವರುಗಳು ಈ ಸಿನಿಮಾನ ಥಿಯೇಟರ್ನಲ್ಲಿ ಬಂದು ನೋಡಬೇಕು. 13 ವರ್ಷ ಆಗಿದೆ ಈ ಥರ ಸಿನಿಮಾ ಬಂದು.
sidlingu 2 ಚೆನ್ನಾಗಿ ಗೆಲ್ಲಬೇಕು, ಜನ ಅದನ್ನ ನೋಡಿ ಅದನ್ನು ಬೆಂಬಲಿಸ್ಬೇಕು.
ಹಾ, ಮಾಡಿ ಮತ್ತೆ.
Because ಇದು ಡೈರೆಕ್ಟರ್ನ ಶಕ್ತಿ ಏನು, ಒಬ್ಬ ಒಳ್ಳೆ ಡೈರೆಕ್ಟರ್ ಎಂಥ ಸಿನಿಮಾ ಮಾಡಬಲ್ಲ ಅನ್ನೋದನ್ನ ವಿಜಯ್ ಪ್ರಸಾದ್ ಸರ್ ಇದರಲ್ಲಿ ಪ್ರೂವ್ ಮಾಡಿದ್ದಾರೆ. ಅವರ ಕೆಲವು ಸಿನಿಮಾಗಳನ್ನ ಅವರು ನೋಡಿ ಈ ಥರ ಮಾಡಬಾರ್ದು, ಬೇರೆ ಥರ ಮಾಡ್ತೀನಿ ನಾನು ಈ ಸಲ. ಅವರು ಪ್ರೆಸ್ ಮೀಟಲ್ಲೇ ಹೇಳಿದರು, ಡಬಲ್ ಮೀನ್ ಮಾಡೋದು, ಡಬಲ್ ಮೀನಿಂಗ್ ಇರೋದಿಲ್ಲ, ನಾನು ವಂಡರ್ಫುಲ್ ಮೀನಿಂಗ್ ಕೊಡ್ತೀನಿ ಅಂತ. ಅವ್ರ ಮಾತಿಗೆ ತಕ್ಕಂಗೆ ನಡ್ಕೊಂಡು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಸಿನಿಮಾನ. ಒಬ್ಬ ಆರ್ಟಿಸ್ಟ್ ಆಗಿ ನಾನು ಆ ಪಾತ್ರನ ತುಂಬ ಎಂಜಾಯ್ ಮಾಡಿದ್ದೀನಿ. ಆ್ಯಂಡ್ ಯೋಗಿಗೆ ನಿಜವಾಗ್ಲೂ ತುಂಬ ಒಳ್ಳೇದಾಗಬೇಕು, ಅವ್ರು ಗೆಲ್ಲಬೇಕು. ಮತ್ತು ಕನ್ನಡದಲ್ಲಿ sidlingu 2 ಒಂದು ದೊಡ್ಡ ಸದ್ದು ಮಾಡಬೇಕು ಅಂತ ನಾನು ಆರ್ಟಿಸ್ಟಾಗಿ ಕನ್ನಡದ ಎಲ್ಲ ಅಭಿಮಾನಿಗಳ ಹತ್ರ ಕೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಸಿನಿಮಾ ತುಂಬಾನೇ ಚೆನ್ನಾಗಿದೆ. ಸಿನಿಮಾ ತುಂಬಾನೇ ಚೆನ್ನಾಗಿದೆ. ಪ್ರತಿಯೊಂದು ಸೀನಲ್ಲೂ ನನಗೆ ತುಂಬ ಇಷ್ಟ ಆಗಿದೆ ಏನಪ್ಪ ಅಂದರೆ, ಪ್ರತಿಯೊಂದು ಸೀನಲ್ಲೂ ಕಾಮಿಡಿ ಜೊತೆಗೆ ಒಂದು ಬ್ಯೂಟಿಫುಲ್ ಮೆಸೇಜ್ನ ಕೊಡ್ತಾ ಹೋಗಿದ್ದಾರೆ. ಅದು ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಓವರಾಲ್ ಹೇಳಬೇಕು ಅಂದರೆ ಟೆಕ್ನಿಕಲಿ ಇರ್ಬೋದು ಅಥವಾ ನಮ್ಮ ಡೈರೆಕ್ಷನ್, ವಿಜಯ್ ಪ್ರಸಾದ್ ಸರ್ದು ಡೈರೆಕ್ಷನ್ ಎಲ್ಲರಿಗೂ ಗೊತ್ತೇ ಇದೆ. ಅವ್ರದ್ದು ಡೈರೆಕ್ಷನ್ ತುಂಬ ಅದ್ಭುತವಾಗಿರುತ್ತೆ. ಬಟ್ ಈ ಸಿನಿಮಾದಲ್ಲಿ ಇನ್ನೂ ವಿಭಿನ್ನವಾಗಿ ಕೊಟ್ಟಿದ್ದಾರೆ. ತುಂಬಾ ಖುಷಿಯಾಗುತ್ತೆ. ಎಲ್ಲೂ ನಮಗೆ ಬೋರಿಂಗ್ ಅನ್ಸಲ್ಲ ಅಥವಾ ಎಲ್ಲೂ ನಮಗೆ ಸಾಕಪ್ಪ ಅಂತ ಅನ್ಸಲ್ಲ. ತುಂಬ ಚೆನ್ನಾಗಿದೆ ಸಿನಿಮಾ, ಎಲ್ಲರೂ ಕೂತ್ಕೊಂಡು ನೋಡ್ಬೋದು. ಆಮೇಲೆ ಎಲ್ಲೂ ನಮಗೆ ಮಕ್ಕಳು ಮರಿ ಎಲ್ಲರ ಜೊತೆಗೂ ಕೂತ್ಕೊಂಡು ನೋಡೋಕ್ಕೆ ಎಲ್ಲೂ ಕಸಿವಿಸಿ ಅನ್ಸಲ್ಲ. ತುಂಬ ಅದ್ಭುತವಾಗಿದೆ ಸಿನಿಮಾ. ಆ್ಯಂಡ್ ದಯವಿಟ್ಟು ನಮ್ಮ ಕನ್ನಡ ಅಭಿಮಾನಿಗಳನ್ನ ಕೇಳ್ಕೊಳ್ಳೋದೇನಪ್ಪ ಅಂದರೆ, ದಯವಿಟ್ಟು ಈ ಸಿನಿಮಾನ ಒಂದು ಒಳ್ಳೆ ಸಕ್ಸಸ್ ಆಗಿ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much.
Thank you so much, madam. Thank you so much.
ತುಂಬ ಖುಷಿ ಆಗ್ತಾ ಇದೆ. ಇಂಥ ದೊಡ್ಡ ಪ್ರಾಜೆಕ್ಟ್ಗೆ ನಾನೊಂದು ಪುಟ್ಟ ಕಾಣಿಕೆ ನನ್ನಿಂದ ಕೊಡಿಸ್ಕೊಂಡಿದ್ದಾರೆ ಅನ್ನೋದು ನನ್ಗೆ ಭಾಳ ಖುಷಿ ಆಗ್ತದೆ. ಸಿದ್ಲಿಂಗು 2 ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ಥಿಯೇಟರ್ಸಿಗೆ ಬಂದು ನೋಡಿ.
ಮೇಡಮ್, ಸಿನಿಮಾದಲ್ಲಿ ಸೆಕೆಂಡ್ ಹಾಫ್ ನ ತುಂಬಾ ಎಂಜಾಯ್ ಮಾಡ್ತಾರೆ. ಅದರಲ್ಲಿ ಕೋರ್ಟ್ ಸೀನೇ ದೊಡ್ಡ ಹೈಲೈಟ್.
ಹೌದು,
ಅದ್ರಲ್ಲಿ ನೀವು ಪಾತ್ರ ಅನುಭವಿಸಿದ್ರ, ಡೈರೆಕ್ಷನ್ ಎಲ್ಲ ಹೇಗ್ ಮಾಡಿದ್ರು, ಸರ್ ಜೊತೆ ಎಲ್ಲ ಹೇಗೆ ಒಡನಾಟ ಇತ್ತು?
ಡೈರೆಕ್ಟ್ರು ಸರು ಎಕ್ಸಲೆಂಟ್ ಡೈರೆಕ್ಟ್ರು. ನಾನು ಅಷ್ಟು ತಾಳ್ಮೆ ಇರೋವಂಥ ವ್ಯಕ್ತಿನ ನಾನು ನೋಡಿದ್ದೀನಿ, ಅದರಲ್ಲಿ ಇವರು ಒಬ್ಬರು. ಸೊ ಇಲ್ಲಿಗೆ ಥಿಯೇಟ್ರಿಗೆ ಬಂದು ನೋಡಿ ನನಗಿನ್ನ ಒಂದು ಸರ್ಪ್ರೈಸ್ ಕಾದಿತ್ತು. ನಂಗೇನು ಕತೆ ಏನೂ ಗೊತ್ತಿರಲಿಲ್ಲ. ಡೈರೆಕ್ಟ್ರು ಬರೀ ಡೈರೆಕ್ಟ್ರ್ ಅಲ್ಲ, ದೊಡ್ಡ ಆ್ಯಕ್ಟ್ರ್ ಅಂತಲೂ ಗೊತ್ತಾಯಿತು. ಸೂಪರಾಗಿ ಆ್ಯಕ್ಟ್ ಮಾಡ್ಯಾರೆ.
Thank you so much, madam.
Thank you.
ಒಳ್ಳೇದಾಗ್ಲಿ ಮೇಡಮ್. ನಿಮ್ಗೆ ಮಾಡ್ಕೊಂಡು.
ಇದೆ. ನಾವು ಹೆಚ್ಚು ಮಾತಾಡಬಾರ್ದು, ಜನ ನೋಡಿ ಅಭಿಪ್ರಾಯ ಹೇಳ್ಬೇಕು. ಬಟ್ ಇವತ್ತು ಸಿನಿಮಾ ನೋಡಿದಂತ ಎಲ್ಲರೂ ಒಳ್ಳೆ ಅಭಿಪ್ರಾಯ ಹೇಳ್ತಾ ಇದ್ದಾರೆ. ಒಂದು ಒಳ್ಳೆ ತಂಡದ ಜೊತೆಗೆ ಕೆಲಸ ಮಾಡೋದು ಖುಷಿ ಇದೆ. ಹಾಗಾಗಿ ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡೋದೇನು ಅಂದ್ರೆ, ಇಂಥ ಒಳ್ಳೆ ಸಿನಿಮಾ ಬಂದಾಗ, ಒಳ್ಳೆ ಪ್ರಯತ್ನಗಳು ಬಂದಾಗ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಇದರಿಂದ ನಮ್ಮಂತ ಹಲವಾರು ನಿರ್ದೇಶಕರಿಗೆ ಆಮೇಲೆ ಟೆಕ್ನಿಷಿಯನ್ಗಳಿಗೆ ಹೆಲ್ಪ್ ಆಗುತ್ತೆ. ಇವತ್ತು ನಮ್ಮ ಎಂಟೈರ್ ತಂಡ, ನಿರ್ದೇಶಕರಿರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ಎಲ್ಲರೂ ಬಹಳ ಶ್ರಮಪಟ್ಟು ಮಾಡಿದಂಥ ಸಿನಿಮಾ. ಒಂದು ಸಿನಿಮಾ ನಿಲ್ಲಿಸಬೇಕು, ನಾವೆಲ್ಲ ಗೆಲ್ಬೇಕು ಅನ್ನೋ ಉದ್ದೇಶ ಛಲ ಇಟ್ಕೊಂಡು ಮಾಡಿದಂಥ ಸಿನಿಮಾ. ಎಲ್ಲರೂ ಹಾಗೆ ಮಾಡಿರ್ತಾರೆ, ಬಟ್ ನಮಗೆ ಒಂದಿಷ್ಟು ಹರ್ಡಲ್ಗಳನ್ನ ಕ್ರಾಸ್ ಮಾಡಿ ಸಿನಿಮಾ ಮಾಡಿದ್ವಿ. ಈ ತರದ ಸಿನಿಮಾಗಳು, ಒಳ್ಳೆ ಕಂಟೆಂಟ್ಗಳು ಥಿಯೇಟ್ರಿಗೆ ಬಂದಾಗ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾಗಳನ್ನ ನೋಡಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಆದಷ್ಟು ಎಲ್ಲರೂ ಈ ಸಿನಿಮಾನ ಜನರಿಗೆ ತಲುಪಿಸಿ. ಖುಷಿಯಾಗಿದೆ, ತುಂಬಾ ಖುಷಿಯಾಗಿದೆ ಜನರ ಫಸ್ಟ್ ಎಕ್ಸ್ಪ್ರೆಷನ್ ನೋಡಿ. ನಾವು ಬೇರೆ ಸಿನಿಮಾಗಳ ತರ ಏನೋ ಪ್ರೀಮಿಯರ್ ಶೋ ಮಾಡಿ ಇನ್ನೊಂದು ಮಾಡಲಿಲ್ಲ. This is a genuine reaction ನಮಗೆ ಜನರಿಂದ ಬಂದಿರೋದು. ಅದು ಬಹಳ ಸಂತೋಷ ಇದೆ. ಎಲ್ಲರಿಗೂ ಸಪೋರ್ಟ್ ಮಾಡಿ, ಎಲ್ಲರನ್ನೂ ಗೆಲ್ಲಿಸಿ, ಕನ್ನಡ ಸಿನಿಮಾನ ಉಳಿಸಿ, ಥಿಯೇಟ್ರಿಗೆ ಬನ್ನಿ ಅನ್ನೋದೊಂದೇ ನನ್ನ ಏನೋ ನಾನು ಈ ಸಂದರ್ಭದಲ್ಲಿ ಕೇಳಬೇಕಾಗಿದ್ದು, ಹೇಳ್ಬೇಕಾಗಿದ್ದು ಒಂದೇ, ಜನ ಪ್ಲೀಸ್ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಮ್ಮನ್ನ ಗೆಲ್ಲಿಸಿ, ನಮ್ಮನ್ನ ಹರಸಿ.
Thank you so much, sir.
Thank you, thank you.
Thank you.